ನನ್ನ ಹೆಸರು ಅಶ್ವಿನಿ ಅಂತ. ನಾನೇನು ಹೇಳ್ಕೊಳ್ಳೋ ಅಷ್ಟು ದೊಡ್ಡ ವ್ಯಕ್ತಿ ಅಂತೂ ಅಲ್ಲ. ಯಾವಾಗೂ ನನ್ಗೆ ಫ್ರೀ ಟೈಮ್ ಸಿಕ್ಕಾಗ ನಾನು ಬಂದು ಇವ್ರದ್ದು ಎಕ್ಸಾಮ್ಸ್ ಬರಿತಿದ್ದೆ. ಅದನ್ನ ನೆನಪಿಗಿಟ್ಕೊಂಡು ನನ್ನ ಇವತ್ತು ಮುಖ್ಯ ಅತಿಥಿ ಅಂತ ಇದೊಂದು ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ. ಅದಕ್ಕೆ ನಾನು thanks ಹೇಳ್ತೀನಿ. ಸೊ ಇವತ್ತು ಹೇಳ್ಬೇಕಂದ್ರೆ ನಾವಿಲ್ಲಿ ಸೇರಿರೋದು ನಮ್ಮ ಗಾಂಧಿ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆ ಆಚರಿಸೋದಕ್ಕೆ. ಒಬ್ಬರು ಬ್ರಿಟಿಷರಿಂದ ನಮ್ಮನ್ನ ಮುಕ್ತಿ ಕೊಡೋದಕ್ಕೆ ತಮ್ಮ ಜೀವನಾನೇ ಮುಡಿದ್ಬಿಟ್ರು. ಇನ್ನೊಬ್ರು ಸ್ವತಂತ್ರ ಸಿಕ್ಕ ನಂತರ ನಮ್ಮ ಭಾರತಕ್ಕೆ ಮುನ್ನಡೆಸಕ್ಕೊಬ್ರು ಬಲಾಢ್ಯ ಉಳ್ಳ ಒಬ್ರು ವ್ಯಕ್ತಿ ಬೇಕಿತ್ತು. ಸೊ ಅವಾಗ ನಮಗೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ಸಿಕ್ಕಿದ್ರು. ಸೊ ಇವ್ರಿಬ್ಬರನ್ನೂ ಪಡ್ಕೊಂಡಂತ ನಾವೇ ಧನ್ಯರು ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಒಬ್ರು ತಮ್ಮ ಜೀವನಾನೇ ಫ್ಯಾಮಿಲಿ ಲೆಕ್ಕಿಸ್ಲಿಲ್ಲ, ತಮ್ಮ ಮಕ್ಕಳನ್ನ ಲೆಕ್ಕಿಸ್ಲಿಲ್ಲ, ತಮ್ಮ ಇಡೀ ಪೂರ್ತಿ ಜೀವನಾನ ನಮ್ಮ ಭಾರತ ದೇಶಕ್ಕಾಗಿ ಮುಡಿಪಾಗಿಟ್ರು. ಆಮೇಲೆ ಇನ್ನೊಬ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ, ನಮಗಿಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಅಂತಿಲ್ಲ, ಆದ್ರೂ ನಾನು ಪರ್ಸನಲ್ ಆಗಿ ನಾ ಇದನ್ ಮಾಡೋದು ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವ್ರಿಗೆ. ಯಾಕಂದ್ರೆ ಒಬ್ರು ಪ್ರಧಾನಿಯಾಗಿ ಹೇಗೋ ಇರ್ಬೇಕಿತ್ತು, ಅವ್ರು ಎಷ್ಟೋ ಆಸ್ತಿಯನ್ನು ಮಾಡ್ಕೊಳ್ಬೇಕಿತ್ತು. ಬಟ್ ಅದನ್ನೆಲ್ಲ ಬಿಟ್ಟು ಒಬ್ರು ಸಾಧಾರಣ ಮನುಷ್ಯರಾಗಿ ಅವರು ತಮ್ಮ ಜೀವನ ನಮ್ಮ ಭಾರತ ದೇಶಕ್ಕಾಗಿ ಮುಡುಪಿಟ್ರು. ಕರ್ತವ್ಯದಲ್ಲಿ ಇರುವಾಗಲೇ ಅವ್ರು ತಮ್ಮ ಜೀವನ ನಮ್ಮ ಭಾರತಕ್ಕಾಗಿ ಮುಡಿಪಾಗಿಟ್ರು. ಸೊ ಈಗಾಗಲೇ ಉದಯ್ ಹೇಳ್ದಂಗೆ ಗ್ರಾಮ ಪಂಚಾಯತಿ ಸದಸ್ಯರ ಹತ್ರನೇ ದೊಡ್ಡ ದೊಡ್ಡ ಕಾರು, ದೊಡ್ಡ ದೊಡ್ಡ ಬಂಗ್ಲೆಗಳೆಲ್ಲ ಇರ್ತವೆ. ಆದ್ರೆ ನಮ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವ್ರ ಹತ್ರ ಇದ್ದಿದ್ದು ಎರಡೇ ಕೋಟ್ ಇತ್ತಂತೆ ಮೇಲೆ ಹಾಕೊಳ್ಳಿಕ್ಕೆ. ಯಾವ್ದೋ ಫಂಕ್ಷನ್ಗೆ ಹೋಗ್ಲಿ, ಎಲ್ಲೇ ಹೋಗ್ಲಿ, ಬರೀ ಅವೆರಡು ಕೋಟಲ್ಲಿ ಅವ್ರು ಹೋಗ್ತಿದ್ರಂತೆ. ಒಳಗಿನ ಬಟ್ಟೆ ಕೂಡ ಅವ್ರ ಹತ್ರ ಎರಡು ಜೊತೆನೋ ಮೂರ್ ಜೊತೆನೋ ಇತ್ತಂತೆ, ಅದು ಹರಿದಿತ್ತಂತೆ. ಅದ್ರ ಮೇಲೆ ಅವ್ರು ಎಷ್ಟೋ ಬೇಸಿಗೆ ಇರ್ಲಿ, ಎಷ್ಟೋ ಚಳಿ ಇರ್ಲಿ, ಎಷ್ಟೋ ಇದನ್ನಿರ್ಲಿ, ಅದೆರಡು ಕೋಟ್ ಬಿಟ್ಟು ಅದು ಬೇರೆ ಏನೂ ಹಾಕೊಳ್ತಾ ಇರ್ಲಿಲ್ಲಂತೆ. ಸದನಕ್ಕೆ ಹೋಗ್ಬೇಕಾದ್ರೆ ಅವ್ರು ಸೈಕಲಲ್ಲಿ ಹೋಗ್ತಿದ್ರಂತೆ. ಮತ್ತೆ ಅವ್ರು ಫಸ್ಟ್ ಮಂತ್ ಪೇಮೆಂಟ್ ಬಂದ ತಕ್ಷಣ ಅವ್ರು ಎಷ್ಟೋ ಉಳಿದ ತಕ್ಷಣ ಅವ್ರು ಗೌರ್ಮೆಂಟಿಗೆ ಮತ್ತೆ ಪತ್ರ ಬರೆದ್ರಂತೆ, ನನ್ನ ಒಂದು ಮಂತ್ ಸ್ಯಾಲ್ರಿ ನನ್ಗೆ ಎಷ್ಟು ಸಾಕಾಗುತ್ತೆ, ಉಳುಕಿದ್ದನ್ನ ನೀವು ನನ್ಗೆ ಕ್ಯಾನ್ಸಲ್ ಮಾಡಿ ಅಂತ, ನನ್ಗೆ ಇಷ್ಟು ಸ್ಯಾಲ್ರಿ ಸಾಕು, ಅದಕ್ಕಿಂತ ಹೆಚ್ಚಿನ ಸ್ಯಾಲ್ರಿ ನಂಗೆ ಬೇಡ ಅಂತೇಳಿ ಅವರು ಬರೆದ್ರಂತೆ. ಮತ್ತೆ ಪ್ರಧಾನಿ ಅಂದಮೇಲೆ ಗೌರ್ಮೆಂಟಿಂದ ಎಲ್ಲ ಫೆಸಿಲಿಟೀಸ್ ಅವ್ರಿಗಿರುತ್ತೆ, ಅದನ್ನ ಯಾವುದೂ ತಗೊಳ್ದೆ ತಮ್ಮ ಪೇಮೆಂಟ್ ಇರೋ ಅಷ್ಟರಲ್ಲಿ ಕರೆಂಟ್ ಬಿಲ್ನು ಸತ ತಾವೇ ಕಟ್ತಿದ್ರಂತೆ. ಸದನಕ್ಕೆ ಬರ್ಬೇಕಾದ್ರೆ ಸೈಕಲ್ ಉಪಯೋಗಿಸೋದು, ದೊಡ್ಡ ದೊಡ್ಡ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಕಾರ್ ಬಿಟ್ಟು ತಮ್ಮದೇ ಆದ ಒಂದು ವೆಹಿಕಲಲ್ಲಿ ಹೋಗೋದು ಮಾಡ್ತಿದ್ರಂತೆ. ಸೊ ಅವ್ರನ್ನ ನಾನು ಭಾಳ ಫಾಲೋ ಮಾಡ್ತೀನಿ. ಯಾಕಂದ್ರೆ ಒಬ್ಬ ದೊಡ್ಡ ವ್ಯಕ್ತಿಯಾಗಿನೂ ಅಷ್ಟು ಸಾಧಾರಣ ಜೀವನ ನಡೆಸೋದು ಸುಲಭದ ಮಾತಲ್ಲ. ಸೊ ಇಬ್ಬರು ಕೂಡ ಸಾಧಾರಣ ವ್ಯಕ್ತಿಗಳೇ, ಎಷ್ಟೇ ದೊಡ್ಡ ಬ್ಯಾಕ್ಗ್ರೌಂಡಿಂದ ಬಂದಿದ್ರೂ ತಮ್ಮ ಸಾಧಾರಣ ಜೀವನ ಹೇಗೆ ನಡೆಸಬೇಕು ಅಂತ ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ. ದೇಶಕ್ಕಾಗಿ ಫ್ಯಾಮಿಲಿಗಿಂತ ದೇಶನೇ ಮೊದಲು ಅಂತ ಬಂದವ್ರವರು. ಸೊ ಅವರಿಬ್ಬರನ್ನು ನೆನೀತಾ ನನ್ನ ಮುಂದೆ ಇದೊಂದು ವೇದಿಕೆ ನಂಗೆ ಕಲ್ಪಿಸ್ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಎಲ್ಲರಿಗೂ thanks.